ಏನ್ ಮೇಡಮ್ ಇಷ್ಟೊಂದು ಬೇಜಾರಲ್ಲಿದ್ದೀರಾ? ಗಿಡಕ್ಕೆ ನೀರು ಹಾಕ್ಬೇಕಾದ್ರೆ ಖುಷಿ ಖುಷಿ ಹಾಕ್ಬೇಕು ತಾನೆ?
ಏನ್ ಮಾಡೋದು ಸರ್, ಏನ್ ಮಾಡೋದು ಸರ್, ಮನೆ ಒಳಗೆಲ್ಲ ಸೋರ್ತಾ ಇದೆ. ಬಕೆಟ್ ಇಟ್ಟು ಇಟ್ಟು ಎಲ್ಲಾ ಕಡೆ ಬಕೆಟ್ ಖಾಲಿ ಮಾಡ್ಕೋಬೇಕಲ್ಲ ಅಂತ ಇರೋ ನೀರ್ನ ಗಿಡಗಳಿಗೆ ಹಾಕ್ತಾ ಇದ್ದೀನಿ.
ಏ, ನಾನು ಎಷ್ಟು ಸರಿ ಹೇಳಿಲ್ವಾ ಅಲ್ಲಿ ವಾಟರ್ ಪ್ರೂಫಿಂಗ್ ಮಾಡಿಸ್ರಿ, ಒಂಚೂರು ಸೋರಲ್ಲ ಅಂತ. ನೀವು ಯಾಕೆ ಅದು ಗಮನ ಕೊಡ್ತಿಲ್ಲ?
ವಾಟರ್ ಪ್ರೂಫಿಂಗ್ ಮಾಡ್ಸಿದ್ರೆ ಸೋರೋದ್ ನಿಂತೋಗುತ್ತಾ ಸರ್?
ಒಂದು ತೊಟ್ಟು ಕೂಡ ನೀರು ಸೋರಲ್ಲ, ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ.
ಓ, ಹಾಗಿದ್ರೆ ಏನ್ ಮಾಡ್ಬೇಕು ಈಗ ಹೇಳಿ ಸರ್, ಯಾರನ್ನ ಮೀಟ್ ಮಾಡ್ಬೇಕು?
ನೋಡಿ, ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಮಾಗಮ ಅಂತ ವಿಪ್ರೋ ಬಿಸ್ನೆಸ್ ಫೋರಮ್ ಅವ್ರದ್ದು ಕಾರ್ಯಕ್ರಮ ನಡೀತಿದೆ.
ಹಾ, ಓ, ಎಲ್ಲಿ ಸರ್?
ಡಿ ವಿ ಜಿ ರಸ್ತೆಯಲ್ಲಿರುವಂಥ ಅಬಲಾಶ್ರಮ.
ಓಹೋ, ಸರಿ, ಹೌದು ಹೌದು, ಬಂದಿದ್ವಿ ಅಲ್ಲಿಗೆ ನಾನೆ.
ಕಳೆದ ಸರಿ ಆಗಿತ್ತಲ್ಲ, ನೀವೆಲ್ಲ ಬಂದಿದ್ರಲ್ಲ ಅಲ್ಲಿ ಸಮಾಗಮದಲ್ಲಿ.
ಹ್ಮ್
ವಿಶೇಷ ಏನಂದ್ರೆ ನಮ್ಮ ಸುಧೀಂದ್ರ ಅವರು ವಾಟರ್ ಪ್ರೂಫಿಂಗ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ,
ಅವರು ಸ್ಟಾಲ್ ಹಾಕಿರ್ತಾರೆ. ನಿಮ್ಮ ಮನೆಯವ್ರನ್ನ ಅವ್ರ ಹತ್ರ ಕಳಿಸಿ ನೀವೆಲ್ಲ ಶಾಪಿಂಗ್ ಮಾಡ್ಕೊಂಬನ್ನಿ.
ಖಂಡಿತ. ಓಕೆ,
ಅಷ್ಟಿಗೆ ಕಂಪ್ಲೀಟ್ ವಿವರನ ಸುಧೀಂದ್ರ ಅವರು ನಿಮ್ಮ ಯಜಮಾನರು ಕೊಡ್ತಾರೆ.
ಹ್ಮ್ ಹ್ಮ್
ಇಮಿಡಿಯೇಟಾಗಿ ವಾಟರ್ ಪ್ರೂಫಿಂಗ್ ಮಾಡಿಸಿ, ಅಟ್ಲೀಸ್ಟ್ ಬಕೆಟ್ ಹಿಡಿಯೋದಾದ್ರು ತಪ್ಪತ್ತೆ.
ಹೌದಾ ಸರ್, ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರ ಅವರು?
ನೂರಕ್ಕೂ ನೂರು ಪರ್ಸೆಂಟ್
ಓಕೆ, ನಿಮ್ಮ ಮೇಲೆ ನಂಬಿಕೆಯಿಂದ ನಮ್ಮ ಮನೆಯವ್ರನ್ನ ಅಲ್ಲಿ ಭೇಟಿ ಮಾಡಕ್ ಹೇಳ್ತೀನಿ.
ಖಂಡಿತ.
ಡಿ ವಿ ಜಿ ರೋಡಲ್ಲಿರೋ ಅಬಲಾಶ್ರಮಕ್ಕೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು.
ಇಪ್ಪತ್ತೊಂಬತ್ತು.
ಸರಿ, ನೋಡಿದ್ರ ವೀಕ್ಷಕರೇ, ನೀವೆಲ್ಲರೂ ಕೂಡ ನಂತರ ಈ ಬಕೆಟ್ ಹಿಡಿಯೋದನ್ನ ತಪ್ಪಿಸ್ಬೇಕು ಅಂದ್ರೆ ನೀವೆಲ್ಲರೂ ಬನ್ನಿ ಅಬಲಾಶ್ರಮಕ್ಕೆ. ವಾಟರ್ ಪ್ರೂಫಿಂಗ್ ಮಾಡೋರು ಸುಧೀಂದ್ರ ಅವ್ರು ಸಿಗ್ತಾರೆ. ಓಕೆನಾ? ಬಂದೇ ಬರ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ thank you, ಧನ್ಯವಾದಗಳು.